Ahmedabad airport ನಿಜಕ್ಕೂ ಸರಿಯಾಗಿದೆಯಾ? ಈ ಹಿಂದೆಯ ಏರ್ಪೋರ್ಟ್ನಲ್ಲಿ ನಡೆದಿದ್ಯಾ ಅವಘಡ? ಗ್ಯಾರಂಟಿ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. 1937ರಲ್ಲಿ ಆರಂಭವಾಗಿದ್ದಂತಹ ವಿಮಾನ ನಿಲ್ದಾಣ 1991ರಿಂದ ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟ ಶುರುವಾಗುತ್ತೆ. 2018ರಲ್ಲಿ ರನ್ವೇಗೆ ನುಗ್ಗಿದ್ದಂತಹ ಬಿಡಾಡಿ ಹಸು, ಈ ವೇಳೆ ಕೊಂಚದರಲ್ಲೇ ತಪ್ಪಿದಂತಹ ವಿಮಾನ ಅಪಘಾತ. ಅಲ್ಲದೆ ಡೊಮೆಸ್ಟಿಕ್ ಟರ್ಮಿನಲ್ ಬಗ್ಗೆ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಜನಸಂದಣಿ ಕಾರಣ ಸರಿಯಾದ ಸೆಕ್ಯೂರಿಟಿ ಚೆಕ್ ಇಲ್ಲ. ಈ ಒಂದು ಏರ್ಪೋರ್ಟ್ನಲ್ಲಿ ಆರಾಮಾಗಿ ನಡೆಯುತ್ತಂತೆ ಸ್ಮಗ್ಲಿಂಗ್. 2023ರಲ್ಲಿ ಪ್ರವಾಹ ಆಗಿ ಏರ್ಪೋರ್ಟ್ನಲ್ಲಿ ಮೊಣಕಾಲುದ್ದ ನೀರು ಕೂಡ ಬಂದಿತ್ತು. ಮತ್ತೆ 2024ರಲ್ಲಿ ವಿಮಾನ ನಿಲ್ದಾಣಕ್ಕೆ ಬಾಂಬ್ ಬೆದರಿಕೆಯ ಕರೆ ಕೂಡ ಬಂದಿತ್ತು. ಇದೇ ವಿಮಾನ ನಿಲ್ದಾಣದಲ್ಲಿ 2024ರಲ್ಲಿ 4 ಐಸಿಸ್ ಉಗ್ರರ ಬಂಧನ ಕೂಡ ಆಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಸೊ ಹಾಗಾಗಿ ಪ್ರಶ್ನೆ ಸಹಜವಾಗಿ ಕೂಡ ಕಾಡ್ತಾ ಇದೆ, ಅಹಮದಾಬಾದ್ ಏರ್ಪೋರ್ಟ್ ನಿಜಕ್ಕೂ ಕೂಡ ಸರಿಯಾಗಿದ್ಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಈ ಹಿಂದೆ ಕೂಡ ಏರ್ಪೋರ್ಟ್ನಲ್ಲಿ ಸಾಕಷ್ಟು ಅವಘಡಗಳು ಕೂಡ ನಡೆದಿದೆ ಅನ್ನುವಂತಹ ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗ್ತಾ ಇದೆ. ಮತ್ತೆ ಈ ಒಂದು ವಿಮಾನ ಏನ್ ಪತನ ಆಗಿದೆಯಲ್ಲ, AI 171 ವಿಮಾನ ಏನ್ ಪತನ ಆಗಿದೆಯಲ್ಲ, ಅದು ಡಿಸೆಂಬರ್ನಲ್ಲೇ ತೊಂದರೆಯನ್ನ ಕೂಡ ಕೊಟ್ಟಿತ್ತು, ಮತ್ತೆ ಸಮಸ್ಯೆ ಆಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಸಮಸ್ಯೆಯನ್ನ ಸರಿಪಡಿಸ್ಕೊಂಡು ಆ ಒಂದು ವಿಮಾನವನ್ನ ಬಳಕೆ ಮಾಡಿಕೊಳ್ಳಾಗಿತ್ತು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಕೇವಲ 6 ತಿಂಗಳ ಒಳಗಾಗಿ ಈ ಒಂದು ವಿಮಾನ ಪತನ ಆಗಿದೆ. ಡೀಟೇಲ್ಸ್ ಕೊಡ್ತಾರೆ ಡಿಜಿಟಲ್ ಎಡಿಟರ್ ದಿಲೀಪ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ದಿಲೀಪ್, ಸಾಮಾನ್ಯವಾಗಿ ಕಾಡುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಎಷ್ಟು ಸೇಫ್ ಆಗಿದೆ ಆ ಒಂದು ಏರ್ಪೋರ್ಟ್ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ. ಬಟ್ ಆದ್ರೆ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹಿಸ್ಟ್ರಿಯನ್ನ ನೋಡ್ತಾ ಹೋಗೋದಾದ್ರೆ ಅಹಮದಾಬಾದ್ನ ಏರ್ಪೋರ್ಟ್ ನಿಜಕ್ಕೂ ಸರಿಯಾಗಿತ್ತಾ ಇಲ್ವಾ, ಸರಿಯಾದಂತಹ ವ್ಯವಸ್ಥೆಗಳಿತ್ತ ಸೇಫ್ಟಿ ಅಂತ ಬಂದಂತಹ ಸಂದರ್ಭದಲ್ಲಿ ಅಂತ?
ಒಂದು ರಮ್ಯಾ, ಈ ಅಹಮದಾಬಾದ್ ಏರ್ಪೋರ್ಟ್ ಏನಿದೆ ಅದು ಸಬರಮತಿ ನದಿಯ ತೀರದಲ್ಲಿರುವಂತಹ ಏರ್ಪೋರ್ಟು. ಸಮುದ್ರ ಮಟ್ಟದಿಂದ ಕೇವಲ 200 ಮೀಟರ್ ಎತ್ತರದಲ್ಲಿ ಅಷ್ಟೇ ಇದೆ ಈ ನದಿ, ಈ ಒಂದು ಏರ್ಪೋರ್ಟು. ಮತ್ತೆ ನದಿ ನೀರು, ಅದರಲ್ಲೂ ಪ್ರವಾಹ ಸಂದರ್ಭದಲ್ಲಿ, ಜೋರ್ ಮಳೆ ಆದಂತ ಸಂದರ್ಭದಲ್ಲಿ ನದಿ ನೀರು ಏರ್ಪೋರ್ಟ್ಗೆ ನುಗ್ಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಹಲವು ಬಾರಿ ಈ ಒಂದು ಏರ್ಪೋರ್ಟ್ ನಲ್ಲಿ ಪ್ರವಾಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಕಳೆದ 2023ರಲ್ಲಿ ಪ್ರವಾಹ ಆಗಿತ್ತು. ಆಗ ವಿಮಾನ ನಿಲ್ದಾಣದಲ್ಲಿ ಮೊಣಕಾಲುದ್ದ ನೀರು ನಿಂತಿತ್ತು. ಈ ಸಂದರ್ಭದಲ್ಲಿ ಒಂದೆರಡು ದಿನಗಳ ಕಾಲ ವಿಮಾನ ಸಂಚಾರ ವ್ಯತ್ಯಯ ಉಂಟಾಗಿತ್ತು. ಜೊತೆಗೆ ಈ ಒಂದು ವಿಮಾನದಲ್ಲಿ ಭದ್ರತೆಯ ಕೊರತೆ ಇದೆ ಅಂತನೂ ವಿಮಾನ ನಿಲ್ದಾಣದ ಬಗ್ಗೆ ಆರೋಪ ಇದೆ. ಇದೇ ವಿಮಾನ ನಿಲ್ದಾಣದಲ್ಲಿ 4 ಐಸಿಸ್ ಉಗ್ರರನ್ನ 2024ರಲ್ಲಿ ಬಂಧನ ಮಾಡಲಾಗಿತ್ತು. ಜೊತೆಗೆ 2024ರಲ್ಲಿ ಬಾಂಬ್ ಬೆದರಿಕೆ ಕರೆ ಕೂಡ ಈ ವಿಮಾನ ನಿಲ್ದಾಣಕ್ಕೆ ಬಂದಿತ್ತು. ಜೊತೆಗೆ ಈ ವಿಮಾನ ನಿಲ್ದಾಣದಿಂದ ಸಾಕಷ್ಟು ಪ್ರಮಾಣದಲ್ಲಿ ಡ್ರಗ್ಸ್ ಸಾಗಣೆ ಆಗುತ್ತೆ, ಮತ್ತೆ ಸರಿಯಾಗಿ ಚೆಕಿಂಗ್ ನಡೆಯೋದಿಲ್ಲ ಅನ್ನೋ ಆರೋಪಗಳು ಇದಾವೆ. ಮತ್ತೆ ಜನಸಂದಣಿ ಜಾಸ್ತಿ ಇರೋದ್ರಿಂದ ಬರೀ ಡ್ರಗ್ಸ್ ಮಾತ್ರ ಅಲ್ಲ, ಚಿನ್ನ, ದುಬೈನಿಂದ ಬರುವಂತ ಚಿನ್ನ ಇರ್ಬೋದು ಇತ್ಯಾದಿ ಸ್ಮಗ್ಲಿಂಗ್ ನಡೆಯುತ್ತೆ ಅಂತಾನೂ ಆರೋಪಗಳಿದ್ದಾವೆ. ಅದರಲ್ಲೂ ಡೊಮೆಸ್ಟಿಕ್ ಟರ್ಮಿನಲ್ ಏನಂತಾರೆ, ಇದು ಸಾಕಷ್ಟು ಜನದಟ್ಟಣೆ ಇರುವಂತ ಒಂದು ಟರ್ಮಿನಲ್ ಆಗಿದೆ. ಇದು ಟರ್ಮಿನಲ್ಗಳ ಕತೆ. ಆದ್ರೆ ಇನ್ನು ರನ್ವೇ ವಿಚಾರಕ್ಕೆ ಬಂದ್ರೆ 2018ರಲ್ಲಿ ಈ ರನ್ವೇನಲ್ಲಿ ಹಸು ನುಗ್ಗಿ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಭಾರತಕ್ಕೆ ಒಂದು ಲೇವಡಿ ಉಂಟು ಮಾಡೋ ಒಂದು ಘಟನೆ ಆಗಿತ್ತು. ಅದು ತುಂಬಾ ಪತ್ರಿಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಒಂದು ಕಾಲೆಳೆಯುವಂತ ಕೆಲಸಗಳು ಆಗಿದ್ವು. ಮತ್ತೆ ಈ ಒಂದು ವಿಮಾನ ನಿಲ್ದಾಣ ಕಾರ್ಯಾರಂಭ ಮಾಡಿದ್ದು 1991ರಲ್ಲಿ, 1937ರಲ್ಲಿ. ಆದ್ರೆ ಈ ವಿಮಾನ ನಿಲ್ದಾಣದಲ್ಲಿ ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟ ಶುರುವಾಗಿದ್ದು 1991ರಿಂದ. ಅಂದ್ರೆ ಈ ವಿಮಾನ ನಿಲ್ದಾಣಗಳ ಇತಿಹಾಸವನ್ನು ನೋಡಿದ್ರೆ ಇದರಲ್ಲಿ ತೀರಾ ರೀಸೆಂಟ್ ಆಗಿ ಶುರುವಾಯ್ತು ಅಂತ ಹೇಳ್ಬೋದು. ಹಾಗಾಗಿ ಅಹಮದಾಬಾದ್ ವಿಮಾನ ನಿಲ್ದಾಣದ ಒಂದು ಕ್ವಾಲಿಟಿ ಮೇಂಟೆನೆನ್ಸ್ ಏನಿದೆ ಅದು ಹಲವು ರೀತಿಯಾಗಿ ಒಂದು ಪ್ರಶ್ನಾರ್ಥಕವಾಗಿದೆ ರಮ್ಯಾ.
ದಿಲೀಪ್, ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾರ್ಮಲ್ ಆಗಿ ಪೈಲಟ್ಗಳು ಈ ಒಂದು ವಿಚಾರವನ್ನ ಕೂಡ ಹೇಳಿದ್ದಾರೆ. ಅಂದ್ರೆ ನಾನು ಓದದಂತಹ ವಿಚಾರವನ್ನ ನಾನಿಲ್ಲಿ ಕೇಳ್ತಾ ಇದ್ದೀನಿ. ಈ ಒಂದು ಅಹಮದಾಬಾದ್ ಏರ್ಪೋರ್ಟ್ ಏನಿದೆಯಲ್ಲ ಅದು ಅನ್ಸೇಫ್ ಏರ್ಪೋರ್ಟ್ ಅಂತನೂ ಕೂಡ ಕರೀತಾರೆ ದಿಲೀಪ್. ಯಾಕೆಂತಂದ್ರೆ ಅದು ಒಂದೇ ರನ್ವೇಯನ್ನ ಹೊಂದಿದೆ. ಸೊ ಹಾಗಾಗಿ ಅನ್ಸರ್ಟಿಫಿಕೇಟ್ ಏರ್ಲೈನ್ಸ್ ಅಂತ ಕೂಡ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನೋಡಿ ಮೂರ್ ಮೂರು ರನ್ವೇಗಳು ಕೂಡ ಇದಾವೆ ಇಲ್ಲಿ. ಬಟ್ ಆದ್ರೆ ಅಹಮದಾಬಾದ್ನಲ್ಲಿ ಇರೋದು ಒಂದೇ ರನ್ವೇ. ಸೊ ಹಾಗಾಗಿ ಅನ್ಸೇಫ್ ಏರ್ಪೋರ್ಟ್ ಅಂತಾನೂ ಕೂಡ ಕನ್ಸಿಡರ್ ಮಾಡ್ತಾರೆ.
ಒಂದು ವಿಶ್ವದ ಅನ್ಸೇಫ್ ಏರ್ಪೋರ್ಟ್ಗಳ ಪಟ್ಟಿಯನ್ನು ನೋಡಿದ್ರೆ ಸಾಕಷ್ಟು ಇದಾವೆ. ಅಂದ್ರೆ ಗುಡ್ಡಗಾಡು ಪ್ರದೇಶಗಳಲ್ಲಿರೋದು, ನದಿ ಕಣಿವೆ ಪ್ರದೇಶಗಳಲ್ಲಿರೋದು, ಇವೆಲ್ಲದನ್ನು ಕೆಲವೊಂದು ಸಂದರ್ಭದಲ್ಲಿ, ಮತ್ತೆ ಸಮುದ್ರ ತೀರದಲ್ಲಿರೋ ಏರ್ಪೋರ್ಟ್ಗಳು, ಇವೆಲ್ಲವೂ ಅನ್ಸೇಫ್ ಏರ್ಪೋರ್ಟ್ಗಳ ಪಟ್ಟಿಯಲ್ಲಿ ಬರುತ್ತೆ. ಹಾಗೆ ನೋಡಿದ್ರೆ ಅಹಮದಾಬಾದ್ ಏರ್ಪೋರ್ಟ್ ಏನಿದೆ ಅದು ಸಬರಮತಿ ನದಿಯ ತೀರದಲ್ಲೇ ಬರುತ್ತೆ ಈ ಏರ್ಪೋರ್ಟು. ಇದು ತೀರಾ ಅನ್ಸೇಫ್ ಅನ್ನಕ್ ಆಗ್ದಲೇ ಇದ್ರೂ ತಕ್ಕ ಮಟ್ಟಿಗೆ ಈ ವಿಮಾನ ನಿಲ್ದಾಣವನ್ನು ಕೂಡ ಅನ್ಸೇಫ್ ಪಟ್ಟಿಯಲ್ಲಿ ಸೇರಿಸಬಹುದು. ಯಾಕೆಂದ್ರೆ ನದಿ ಇರೋದ್ರಿಂದಲೇ ಇಲ್ಲಿ ನದಿ ಪ್ರವಾಹಕ್ಕೂ ಕಾರಣ ಆಗುತ್ತೆ. ಜೊತೆಗೆ ಸಮುದ್ರ ಮಟ್ಟದಿಂದ ಕೇವಲ 200 ಮೀಟರ್ ಅಷ್ಟೇ ಎತ್ತರದಲ್ಲಿರೋದ್ರಿಂದಾಗಿ ಈ ಒಂದು ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಲ್ಯಾಂಡಿಂಗ್ ಮತ್ತೆ ಟೇಕ್ ಆಫ್ ವೇಳೆ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಮತ್ತೆ ನಿನ್ನೆ ಏನೊಂದು ವಿಮಾನ ಅಪಘಾತ ನಡೀತು ಅದು ಕೂಡ ಟೇಕ್ ಆಫ್ ಸಂದರ್ಭದಲ್ಲೇ ಆಗಿರುವಂತಹ ಅಪಘಾತ. ಹೀಗಾಗಿ ಈ ವಿಮಾನ ನಿಲ್ದಾಣಗಳು ಈ ಅನ್ಸೇಫ್ ಅಂತ ಬಂದಾಗ, ಈಗ ಈ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಏನೊಂದು ವಿಮಾನ ದುರಂತ ನಡೀತು, ಆ ಸಂದರ್ಭದಲ್ಲಿ ಹೇಳಲಾಗಿದ್ದು ಮಂಗಳೂರು ವಿಮಾನ ನಿಲ್ದಾಣ ಅತ್ಯಂತ ಸುರಕ್ಷಿತವಲ್ಲದ ವಿಮಾನ ನಿಲ್ದಾಣ ಅಂತ. ಆದ್ರೆ 2010ರ ನಂತರ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಮ್ಮ ಮಂಗಳೂರು ವಿಮಾನ ನಿಲ್ದಾಣ ನಡೆದಿಲ್ಲ. ಇದು ಕೇವಲ ಏರ್ಪೋರ್ಟ್ ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ಆಗುವಂತ ತಾಂತ್ರಿಕ ದೋಷಗಳು ಮತ್ತೆ ಮಾನವ ಒಂದು ದೋಷಗಳು ಕೂಡ ಇದರಲ್ಲಿ ಸೇರ್ಪಟ್ಟಿರುತ್ತೆ. ಅಂದ್ರೆ ಪೈಲಟ್ ಇಂದ ಆಗುವಂತ ಅವಘಡಗಳು, ಮತ್ತೆ ಸೆಕ್ಯೂರಿಟಿ ಚೆಕಿಂಗ್ ವೇಳೆ ಆಗಿರುವಂತಹ ಲೋಪದೋಷಗಳಿರ್ಬೋದು, ಪ್ರಯಾಣಿಕರೇನಾದ್ರೂ ಗದ್ದಲ ಎಬ್ಬಿಸಿದ್ರೆ, ಈ ರೀತಿ ಹಲವು ಕಾರಣಗಳು ಒಂದು ಅಪಘಾತದ ಹಿಂದೆ ಇರುತ್ತೆ ರಮ್ಯಾ.
Okay, ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ದಿಲೀಪ್.